ನಾನು ನೋಡಕ್ಕೆ ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟ್ರಲ್ಲ ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಕರೆಕಲ್ ತುಮಕೂರು ಹನುಮಂತರಾಯಪ್ಪನ ಮಗ ಒಬ್ಬ ರೈತನ ಮಗ ಡಾಕ್ಟರ್ ಅಂಜಿನಪ್ಪ ಫೇಮಸ್ ಆಸ್ ಕುಂಡಿ ಡಾಕ್ಟರ್ ಆಫ್ ದೊಡ್ಡಬಳ್ಳಾಪುರ ನಾನು ಕೋಟ್ಯಾಧಿಪತಿನಿ ನನ್ನ ಮುಕ್ಕಾಲ್ ಪ್ರಾಪರ್ಟಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು ಏ ತಮ್ಮ ನಿನ್ನ ಕುಂಡಿಯನ್ನು ಗದ್ದೆ ಬೈಲು ಅಂದ್ಕೊಂಡ್ಬಿಟ್ಟಿದ್ಯಾ ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರ್ಕು ಬಂದ್ಬಿಟ್ಟು ಚಲ್ ಅಂತ ರಕ್ತ ಬರ್ಲಿಕ್ಕೆ ಲೇ ಇದು ಮಳೆ ಕಾಯಿಲೆ ಅಂತ ಕಂಡು ಹಿಡಿದು ಅವರು ಮಜಾ ವಿಜ್ಞಾನ ಎಷ್ಟು ಸರಳವಾಗಿ ಚೆನ್ನಾಗಿರುತ್ತೆ ಅಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ ನೀವು ಚಪ್ಪಾಳೆ ಹೊಡೆಯೋದರಿಂದ ನಿಮಗೆ ಡೆಂಗ್ಯೂ ಜ್ವರ ಬರಲ್ಲ ಇದು ಗೊತ್ತಾ ನಿಮಗೆ ವಿಜ್ಞಾನ ದೈವ ಎಂತ ಅದ್ಭುತ ವಿಜ್ಞಾನಿ ಅಂದ್ರೆ ಅದಕ್ಕೆ ನಾವು ಎಲ್ಲೂ ಕೂಡ ದೇವ್ರ ನಂಬೇಡಿ ಅಂತ ಹೇಳಿಲ್ಲ ನಾನು ಯಾವ್ಲೂ ಹೇಳ್ತೀನಿ ಗಾಡ್ ಇಸ್ ದ ಗ್ರೇಟೆಸ್ಟ್ ಸೈಂಟಿಸ್ಟ್ ಗಂಡು ಮಸ್ಕಿಟೋ ಯಾರನ್ನು ಕಚ್ಚಲ್ಲ ಗಂಡುಸ್ರಲ್ಲ ಒಂದ್ಸರಿ ಚಪ್ಪಾಳೆ ಹೊಡೆಯಿರಿ ಅದ್ಭುತ ಸಮಯ ನನಗೆ ಹೆಮ್ಮೆ ಅನ್ಸುತ್ತೆ ಇಂಥ ಒಂದು ಸಮಾರಂಭದಲ್ಲಿ ನಿಮ್ಮೂರಿನಲ್ಲಿ ಸುಗೂರಿನಲ್ಲಿ ಗಣ್ಯರ ಮುಂದೆ ಪ್ರೀತಿಯ ಮಕ್ಕಳ ಮುಂದೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯರ ಮುಂದೆ ನಿಂತು ನಾಲ್ಕು ಮಾತು ನೀವೆಲ್ಲರೂ ಕೂಡ ನಾನು ನೋಡಿರ್ತೀರಿ ಭಾಳ ಸರಿ ನನ್ನನ್ನು ಡಾಕ್ಟ್ರೇ ನೀವು ಟಿ ವಿ ಡಾಕ್ಟ್ರ್ ಅಲ್ವಾ ಯೂಟ್ಯೂಬ್ ಡಾಕ್ಟ್ರ್ ಅಲ್ವಾ ಅಂತ ನಾನು ಭಾಳ ಜನ ನಿಮ್ಮನ್ನು ಗುರುತಿಸ್ತಾರೆ ನಿಮ್ಮಿಂದ ನನಗೆ ಭಾಳ ಫೋನ್ಗಳು ಬರ್ತವೆ ಈ ಸಮಯದಲ್ಲಿ ಇಷ್ಟೊತ್ತು ನಮ್ಮ ರಾವ್ ಮಾತನಾಡಿದ ಮಾತುಗಳು ವಾಟ್ ಎನ್ ವಂಡರ್ಫುಲ್ ಇನ್ಸ್ಪಿರೇಷನಲ್ ಟಾಕ್ ಅಂದರೆ ನನಗೆ ಭಾಳ ಖುಷಿ ಅನ್ನಿಸೋದು ಅಂದರೆ ನಾನು ಇದನ್ನು ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದೆ ಇವತ್ತು ನನ್ನ ಮನಸ್ಥಿತಿಯನ್ನೇ ಬದಲಾಗುವಂಥ ಅದ್ಭುತ ಮಾತುಗಳು ನಾನು ಹೆಸರುಘಟ್ಟದಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿದ್ದೆ ನಾನು ಸಾವಿರದ ಐನೂರು ಶಾಲೆಗಳಲ್ಲಿ ಮಕ್ಕಳಿಗೆ ಈ ರೀತಿಯ ಇನ್ಸ್ಪಿರೇಷನಲ್ ಸ್ಪೀಚ್ ಅಂತೀವಲ್ಲ ಮೋಟಿವೇಶನ್ ಅಂತ ನಾನು ಹೇಳಿದೆ ಮಕ್ಕಳ ಜೀವನದಲ್ಲಿ ಯಾವತ್ತೂ ಕೂಡ ಐ ಆಮ್ ದ ಬ್ಯಾಸ್ಟ್ ಅನ್ಕೋಬೇಕು ಅಂತ ಹೇಳಿದೆ ಯಾಕಂದ್ರೆ ನಾನೇ ಲೈವ್ ಎಕ್ಸಾಂಪಲ್ ನಾವು ಎಲ್ಲೋದ್ರು ಕೂಡ ಇವತ್ತು ನೋಡಿ ಕೋಟ್ ಹಾಕೊಂಡ್ಬಂದಿದ್ದೀನಿ ಅಣ್ಣ ಅವ್ರು ಕೊಟ್ಟಿದ ಜರ್ಕಿನ್ ಒಳಗಡೆ ಹಾಕೊಂಡಿದ್ದೀನಿ ನಾನು ಸೂಟ್ ಇಲ್ದಿರ ಯಾವ ಪ್ರೋಗ್ರಾಮ್ಗೆ ಹೋಗಲ್ಲ ಯಾಕೆ ಗೊತ್ತಾ ಮಕ್ಕಳ ನಾನು ನೋಡಕ್ಕೆ ಬೆಳಗಿದ್ರು ನಾನು ಫಾರಿನ್ ಡಾಕ್ಟರ್ ಅಲ್ಲ ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಕರೆಕಲ್ ತುಮಕೂರು ಹನುಮಂತರಾಯಪ್ಪನ ಮಗ ಒಬ್ಬ ರೈತನ ಮಗ ಚಪ್ಪಾಳೆ ಹೊಡೀರಿ ಅವಲ್ಲಿಂದ ನೋಡ್ತಾ ಇದೀನಿ ನಿಮ್ಗೆ ಹೇಳಿ ಚಪ್ಪಾಳೆ ಹೊಡಿಸೋದಲ್ಲ ಮಜಾ ವಿಜ್ಞಾನ ಎಷ್ಟು ಸರಳವಾಗಿ ಚೆನ್ನಾಗಿರುತ್ತೆ ಅಂದರೆ ನಿಮ್ಗೊಂದು ಮಾತು ಹೇಳ್ತೀನಿ ನೀವು ಚಪ್ಪಾಳೆ ಹೊಡೆಯೋದ್ರಿಂದ ನಿಮಗೆ ಡೆಂಗ್ಯೂ ಜ್ವರ ಬರಲ್ಲ ಇದು ಗೊತ್ತಾ ನಿಮಗೆ ವಿಜ್ಞಾನ ಡೆಂಗ್ಯೂ ಜ್ವರ ಇವತ್ತು ನೋಡಿ ವೈದ್ಯರು ಕೂಡ ಹೆದರುವಂಥ ಒಂದು ಜ್ವರ ಅಂದರೆ ಡೆಂಗ್ಯೂ ಜ್ವರ ನಾವು ಟೈಫಾಯ್ಡ್ಗೆ ಎದ್ರಲ್ಲ ಮಲೇರಿಯಾಗ ಎದ್ರಲ್ಲ ವೈರಲ್ ಜ್ವರಕ್ಕೆ ಎದುರಲ್ಲ ಆದರೆ ಡೆಂಗ್ಯೂ ಜ್ವರಕ್ಕೆ ಎದುರ್ತೀವಿ ಯಾಕಂದರೆ ನಿಮ್ಮ ಪ್ಲೇಟ್ಲೆಟ್ ಕೌಂಟ್ ಎರಡು ಲಕ್ಷದಿಂದ ಅರವತ್ತು ಸಾವಿರಕ್ಕೆ ಬಂದರೆ ಐ ಸಿ ಯು ಒಳಗಿರ್ತೀರಿ ಇಪ್ಪತ್ತು ಸಾವಿರಕ್ಕೆ ಬಂದರೆ ಡಾಕ್ಟ್ರಿಗೆ ನಡಗತ್ ಶುರುಕಾಗುತ್ತೆ ಹದಿನಾರು ಸಾವಿರಕ್ಕೆ ಬಂದರೆ ನಿಮಗೆ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಬೇಕು ಯಾಕೆ ನಿಮಗೆ ಚಪ್ಪಾಳೆ ಹೊಡೆದ್ರೆ ಡೆಂಗ್ಯೂ ಬರಲ್ಲ ಅಂತ ನಾನು ಹೇಳಿದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ ಹಗಲತ್ತು ಕೂತಿದ್ದೀವಿ ರಾತ್ರಿ ಹೊತ್ತು ನೀವು ಸೊಳ್ಳೆಯಿಂದ ತಪ್ಪಿಸ್ಕೋಬೇಕಾದ್ರೆ ಮಸ್ಕಿಟೊ ಕಟ್ಟನ್ನು ಹಾಕ್ಕೊತೀರಿ ಆದರೆ ಇಲ್ಲಿ ಹಾಕ್ಕೊಳಕ್ಕೆ ನಿಮ್ಮೂರಿನಲ್ಲಿ ಎಲ್ಲೂ ನೀರು ಕಾಣ್ತಾ ಇಲ್ಲ ಚೆಲ್ಲಿರೋ ನೀರು ನಮ್ಮೂರ ಕಡೆ ಬಂದರೆ ಸ್ಕೂಲ್ ಪಕ್ಕದಲ್ಲೇ ಗದ್ದೆ ಇರುತ್ತೆ ಈ ಈಡಿಸ್ ಮಸ್ಕ್ಯೂಟೋ ಇದೆಯಲ್ಲ ಇದನ್ನು ನಾವು ಟೈಗರ್ ಮಸ್ಕಿಟೋ ಅಂತೀವಿ ಇದು ಎಂಥ ಇಂಟೆಲಿಜೆಂಟ್ ಮಸ್ಕ್ಯೂಟೋ ಅಂದರೆ ಇದು ವೆಜಿಟೇರಿಯನ್ ಮಸ್ಕ್ಯೂಟೋ ಗಿಡದ ಜ್ಯೂಸನ್ನು ಕುಡಿದು ಬದುಕುವಂತ ಮಸ್ಕ್ಯೂಟೊ ಮತ್ತೆ ಯಾಕ್ರಿ ಡಾಕ್ಟ್ರೆ ನಮ್ಮನ್ನು ಕಚ್ಚುತ್ತೆ ಅಂದರೆ ದೈವ ಎಂಥ ಅದ್ಭುತ ವಿಜ್ಞಾನಿ ಅಂದರೆ ಅದಕ್ಕೆ ನಾವು ಎಲ್ಲೂ ಕೂಡ ದೇವ್ರ ಅಂತ ಅಂತೇಳಿಲ್ಲ ನಾನು ಯಾವಾಗ್ಲೂ ಹೇಳ್ತೀನಿ ಗಾಡ್ ಇಸ್ ದ ಗ್ರೇಟೆಸ್ಟ್ ಸೈಂಟಿಸ್ಟ್ ಅವನು ಎಂತ ಅದ್ಭುತ ಕೆಲಸ ಮಾಡಿದಾನೆ ಅಂದರೆ ಪ್ರೆಗ್ನೆಂಟ್ ಫೀಮೇಲ್ ಮಸ್ಕಿಟೋ ಮಾತ್ರ ಮನುಷ್ಯರನ್ನ ಕಚ್ಚುತ್ತೆ ಗಂಡು ಮಸ್ಕಿಟೋ ಯಾರನ್ನು ಕಚ್ಚಲ್ಲ ಗಂಡಸ್ರಲ್ಲ ಒಂದ್ಸರಿ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳು ಬೈಕೋತಾವೆ ಏನು ರೀ ಡಾಕ್ಟ್ರೇ ಡೈರೆಕ್ಟಾಗಿ ನಮ್ಮನ್ನು ಅಕ್ಯೂಸ್ ಮಾಡ್ತೀವಿ ಅಮ್ಮ ನೀವೆಲ್ಲ ಹೆಣ್ಮಕ್ಳು ಸೀಮಂತ ಮಾಡ್ಕೊಳ್ಳೋ ಹೆಣ್ಮಕ್ಳು ಯಾಕಂದರೆ ಚೇತನ್ ರಾಮ್ ತುಂಬ ಚೆನ್ನಾಗಿ ಹೇಳಿದರು ನಾವೊಬ್ಬರೇ ಎರಡು ಕಾಲ್ ನಡೆಯತಕ್ಕಂಥ ಮನುಷ್ಯರು ನೀವು ಎರಡು ಕಾಲ್ನ ನಡೆಯೋದ್ರಿಂದ ಎರಡು ಟ್ಯಾಕ್ಸ್ ಕಟ್ತೀರಿ ನೀವು ದೇವರಿಗೆ ಯಾವುದೇ ಪ್ರಾಣಿಗೂ ಕೂಡ ವ್ಯಾರಿಕೋಸ್ ವೈನ್ ಆಗಲ್ಲ ಮನುಷ್ಯರಿಗಾಗುತ್ತೆ ಇನ್ನೊಂದು ತುಂಬ ಹೊತ್ತಿನಿಂದ ಕೂತಿದ್ರಿ ಆ್ಯಕ್ಚುಲಿ ನಾನು ಎಬ್ಬರು ಸಣ್ಣ ಅಂದರೆ ನಾಟರಾಜು ಎಬ್ಬರಿಸ್ಬಿಟ್ರೆ ಅವರು ಅವರಿಗಿಂತಲೂ ಜಾಸ್ತಿ ನೀವು ಕೂಡಬಾರ್ದು ಎದ್ದು ನಿಂತ್ಕೋಬೇಕು ಯಾಕಂದ್ರೆ ನಾನು ಹೇಳ್ತಿರೋನು ಡಾಕ್ಟರ್ ಅಂಜಿನಪ್ಪ ಫೇಮಸ್ ಆ್ಯಸ್ ಕುಂಡಿ ಡಾಕ್ಟರ್ ಆಫ್ ದೊಡ್ಡಬಳ್ಳಾಪುರ ನಾನು ಕುಂಡಿ ಸ್ಪೆಷಲಿಸ್ಟ್ ಇದ್ದೀನಿ ದಯವಿಟ್ಟು ನಿಮಗೆ ನಾಳೆ ಪೈಲ್ಸ್ ಆಗಬಾರ್ದು ಅಂದರೆ ಎರಡವರಿಗಿಂತಲೂ ಜಾಸ್ತಿ ಕೂತು ಜಾಗದಲ್ಲಿ ಕೂಡಬಾರ್ದು ಟೈಲರ್ಸು ಡ್ರೈವರ್ಸು ಕ್ಲರ್ಕ್ಸ್ಗೆ ಪೈಲ್ಸ್ ಜಾಸ್ತಿ ಥರ್ಟಿ ಪರ್ಸೆಂಟ್ ಆಫ್ ಹ್ಯೂಮನ್ ಪಾಪ್ಯುಲೇಷನ್ ದೇ ಸಫರ್ ಫ್ರಮ್ ಬಾಟಮ್ ಪ್ರಾಬ್ಲಮ್ ನಿಮಗೆ ಮಮ್ಮೀಸ್ ಡೇ ಗೊತ್ತು ಡ್ಯಾಡೀಸ್ ಡೇ ಗೊತ್ತು ಆಂಟಿ ಡೇ ಗೊತ್ತು ಆದರೆ ವರ್ಲ್ಡ್ ಪೈಲ್ಸ್ ಡೇ ನವಂಬರ್ ಟ್ವೆಂಟಿಯತ್ ಈಸ್ ಸೆಲೆಬ್ರೇಟೆಡ್ ಆ್ಯಸ್ ವರ್ಲ್ಡ್ ಪೈಲ್ಸ್ ಡೇ ಅವತ್ತು ನಾನು ಟಾಪ್ ಕೊಡ್ತೀನಿ ನೀವು ನಂಬಿ ನಾನು ನನ್ನ ಹತ್ರ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ ಬರ್ತಾರೆ ಪಿ ಜಿ ಮಾಡ್ಲಿಕ್ಕೆ ಮೂರು ವರ್ಷ ಎಮ್ ಎಸ್ ಅವರಿಗೆ ಬಂದಿನೇ ಫಸ್ಟ್ ಹೇಳ್ತೀನಿ ಮಕ್ಕಳ ಎಮ್ ಬಿ ಬಿ ಎಸ್ ಪಾಸ್ ಮಾಡಿದ್ದೀರಿ ಮನೆ ಬಿಟ್ಟು ಬರೋವಾಗೆ ದೇವ್ರಿಗೆ ಕೈ ಮುಗಿದು ಬನ್ನಿ ನನ್ನ ಪೇಷೆಂಟ್ಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಅವನು ಹೇಳ್ತಾನೆ ಸರ್ ನಮ್ಮ ಅಜ್ಜಿನೂ ಅದೇ ಹೇಳಿ ಕಳಿಸಿಲ್ಲ ಸರ್ ಮಗ ಈಗ ನಾನು ಹೇಳ್ತೀನಿ ಕೇಳು ಏನು ಹೇಳಿ ಸರ್ ಸಾಯಂಕಾಲ ಐದು ಗಂಟೆ ಮನೆಗೊಯ್ತೀಯಲ್ಲ ಪೇಶೆಂಟ್ ಕುಂಡಿಗೆ ನಮಸ್ಕಾರ ಮಾಡಿ ಹೋಗು ಅಂತೀನಿ ಗಾಬ್ರಿ ಅವು ಗಾಬ್ರಿ ಅವನು ಅವನು ಗಾಬರಿ ಆಬಿಡ್ತಾನೆ ನಿಜವಾಗ್ಲೂ ಹೇಳ್ತೀನಿ ಕೇಳು ಇದುವರೆಗೂ ನನ್ನ ಪ್ರಾಪರ್ಟಿ ಇದೆಯಲ್ಲ ಕೋಟಿಗಿಂತಲೂ ಜಾಸ್ತಿ ಇದೆ ಅದಕ್ಕೆ ನಾನು ಕೋಟ ಹಾಕೋದು ಕೋಟ ಹಾಕಿದವನು ಕೋಟ್ಯಾಧಿಪತಿ ನಾನು ಕೋಟ್ಯಾಧಿಪತಿಯೇ ನನ್ನ ಮುಕ್ಕಾಲು ಪ್ರಾಪರ್ಟಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು ಅದಕ್ಕೆ ಪೇಷೆಂಟ್ ಕುಂಡಿಗೆ ನಮಸ್ಕಾರ ಮಾಡೋದು ಅಷ್ಟು ಕುಂಡಿ ಆಪ್ರೇಷನ್ ಮಾಡ್ತೀನಿ ನಾನು ಅದಕ್ಕೆ ರೀ ಜೀವನದಲ್ಲಿ ಏನು ಗೌರವ ಕೊಡಬೇಕು ಗೌರವ ಇಬ್ಬರು ಅದ್ಭುತ ವ್ಯಕ್ತಿಗಳು ಬೆಳಗ್ಗೆ ಮಾತಾಡಿದವರು ನಮ್ಮ ಇವರು ಅಷ್ಟೇ ಎಷ್ಟು ಚಂದ್ರ ರಾಜಪ್ಪ ದಳವಾಯಿಯವರು ಚೇತನಂತೂ ನಿಜ್ವಾಲು ಚಿಂದಿಯೇ ಬಿರ್ಸ್ಬಿಟ್ರು ಅಂತಾರಲ್ಲ ಹಂಗೆ ನಿಜ್ವಾಲು ಇದರಲ್ಲಿ ಅರ್ಥ ಇದೆ ನೋಡಿ ಎಲ್ಲ ಡಾಕ್ಟ್ರುಗಳು ಪಾಪ್ಯುಲರ್ ಇರಲ್ಲ ಕೆಲವರಷ್ಟೇ ಪಾಪ್ಯುಲರ್ ಇರ್ತಾರೆ ಎಲ್ರಿಗೂ ಕ್ವಾಲಿಫಿಕೇಷನ್ ಇರುತ್ತೆ ನಾನು ಎಮ್ ಬಿ ಬಿ ಎಸ್ ಓದಿದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ ನನ್ನ ಟೀಚರ್ ಇದ್ರು ಅಬ್ಬಾ ತುಂಬ ಜನ ಟೀಚರ್ಸ್ ಇಲ್ಲಿದ್ದೀರಿ ಅದರೊಳಗೆ ಈ ಊರಿನ ಟೀಚರ್ಸ್ನ ಉಲಿಕಲ್ ನಟರಾಜು ಅವರು ಕೂಡ ಟೀಚರು ನಾನು ಕೂಡ ಟೀಚರು ಎಷ್ಟು ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಿದ್ರು ಅಂದರೆ ಇಫ್ ದೆರ್ ಇಸ್ ಎನಿ ನೋಬ್ಲೆಸ್ಟ್ ಪ್ರೊಫೆಷನ್ ಆನ್ ಅರ್ಥ್ ಕಸ ಒಡೆಯೋದು ಕೂಡ ನೋಬಲ್ ಪ್ರೊಫೆಷನ್ನೇ ನೋಬ್ಲೆಸ್ಟ್ ಇದ್ದರೆ ಅದು ಟೀಚರ್ಸ್ ಪ್ರೊಫೆಷನ್ನು ಅದು ನಿಜವಾಗ್ಲೂ ಕೂಡ ನನ್ನ ಟೀಚರ್ ನನಗೆ ಹೇಳಿದ ಮಾತು ಕಳೆದ ಮೂವತ್ತೈದು ವರ್ಷದಿಂದ ನನ್ನ ಕಿವಿಯಲ್ಲಿ ಹೆಂಗೆ ಗುಡ್ಡು ಗುಟ್ಟ ಒಂದಿನ ಕ್ಲಾಸಿಗೆ ಬರ್ತಾರೆ ನಾವೆಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ಸು ಡಾಕ್ಟರ್ ಎಚ್ ಚಂದ್ ಶೆನಾಯ್ ಲುಕ್ ಯರ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಟುಡೇ ಐ ಆಮ್ ಗೋಯಿಂಗ್ ಟು ಆಸ್ ಯರ್ ಕ್ವಶನ್ ಆಲ್ ಆಫ್ ಯು ಶುಡ್ ಆನ್ಸರ್ ಕೇಳಿ ನೋಡೋಣ ನಾನು ವೆರಿ ಸ್ಟೂಡಿಯಸ್ ಸ್ಟೂಡೆಂಟು ಕಾಯ್ತಾ ಇದ್ದೀನಿ ಏನು ಕೇಳ್ತಾರ ನೋಡೋಣ ಅಂತ ಕೊನೆಯವರು ಕೇಳಿಸ್ತಾ ಇದೀಯ ಅಮ್ಮ ಆಡಿಬಲ್ ಅವ್ರು ಕೇಳ್ತಾರೆ ಮೆಡಿಕಲ್ ಕಾಲೇಜು ವಿಚ್ ಇಸ್ ದ ಮೋಸ್ಟ್ ಪವರ್ಫುಲ್ ಮೆಡಿಸಿನ್ ಎವರ್ ಡಿಸ್ಕವರ್ಡ್ ಅನ್ನೋ ಅರ್ಥ ಅಂದರು ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ ಜಂಟ ಮೈಸೂನ್ ಸಾರ್ ಅಂದೆ ಆಗ್ತಾನೆ ಮಾರ್ಕೆಟಿಗೆ ಬಂದಿತ್ತು ಜಂಟ ಹಂಗಾಗಿ ನಾನು ಜಂಟ ಆ ಲವ್ಲಿ ಈ ಲಿಟ್ಲ್ ಲೌಡರ್ ಇದೆ ನಮ್ಮ ಸುರೇಶು ಅನದರ್ ಟೀಚರ್ ಹೋಗ್ತಾ ಇದ್ದಾರೆ ನನ್ನ ಮುಂದೆ ನನಗೇನೋ ಒಂದು ಚಾಕ್ಲೇಟ್ ಗೇಕ್ಲೆಟ್ ಕೊಡ್ತಾರೆ ಅಂತ ನೋಡ್ತಾ ಇದ್ದೀನಿ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು ಅವ್ರಿಗೆ ಕೇಳ್ತಾರೆ ನಾನು ಜಂಡ್ ಇನ್ನೊಬ್ಬ ಅಮಿಕಾ ಸಿನ್ ಅಂತಾನೆ ಆಮೇಲೆ ಥ್ಯಾಂಕ್ ಯು ಬಾಸ್ ಲವ್ಲಿ ಕೋವಿಡ್ ಕಾಯಿಲೆ ಬಗ್ಗೆ ಮಾತಾಡಿ ಯಾಕಂದರೆ ಐ ಬಿ ವೆರಿ ಪಾಪ್ಯುಲರ್ ಮೊದಲಿಂದಲೂ ಪಾಪ್ಯುಲರ್ ಇದ್ದೆ ಆದರೆ ಕೋವಿಡ್ ಬಗ್ಗೆ ವೈಜ್ಞಾನಿಕ ವಿಚಾರಗಳನ್ನು ಸರಳವಾಗಿ ಹೇಳಿದಂಥ ಒಬ್ಬನೇ ವ್ಯಕ್ತಿ ನಾನು ನಿಮ್ಗೆ ಹೇಳ್ತೀನಿ ಆ ಸಮಯದಲ್ಲಿ ಎಷ್ಟು ಜನ ಎದುರಿಸ್ಬಿಟ್ಟಿದ್ರು ಅಂದರೆ ಟಿ ವಿಗೆ ಹೋಗ್ತೀನಿ ನಾನು ಪಬ್ಲಿಕ್ ಟಿ ವಿ ಒಳಗೆ ಆ ಹೆಣ್ಮಗಳು ಕೂತ್ಕೊಂಡು ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದ್ಲು ನಾನು ನನ್ನ ಬುಕ್ ತೊಗೊಂಡೋಗಿದ್ದೆ ಸಾವಿರದ ಒಂಬೈನೂರ ಎಪ್ಪತ್ತೈದು ನನ್ನ ಮೆಡಿಸನ್ ಬುಕ್ನಲ್ಲಿ ಕೊರೋನಾ ವೈರಸ್ ಇದೆ ಅಮ್ಮ ನೀನು ಇನ್ನೂ ಮೆಡಿಕಲ್ ಕಾಲೇಜಿಗೆ ಆವತ್ತೂ ಹೋಗಿಲ್ಲ ನಾನು ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಇದ್ದೀನಿ ಇದ್ರ ನೋಡು ಕೊರೋನಾ ನನ್ನ ಬುಕ್ನಲ್ಲಿದೆ ಇದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ ಗೊಣ್ಣೆ ಸುರಿಸೋ ವೈರಸ್ ಅಂತ ಹೇಳಿದ ಮೊದಲನೇ ವೈದ್ಯ ನಾನು ಇಟ್ಸ್ ಎ ಅಪ್ಪರ್ ರೆಸ್ಪಿರೇಟರಿ ವೈರಸ್ ಗೊಣ್ಣೆ ಸುರ್ಸೋ ವೈರಸ್ ಸರ್ ಇವತ್ತು ಮಾಧ್ಯಮದವರು ಅನ್ಫಾರ್ಚುನೇಟ್ಲಿ ಎಲ್ಲ ಮಾಧ್ಯಮದವರಲ್ಲ ರಾಜಕೀಯ ವ್ಯಕ್ತಿಗಳು ಸರ್ ನೀವು ನಂಬ್ತೀರಾ ಬೆಂಗಳೂರಿನಲ್ಲಿ ತಗಡ್ದು ಲಕ್ಷ ಮಾಡಿಕೊಂಡ ಹೊಡೆದು ಲಕ್ಷ ಮಾಡಿಕೊಂಡ ವೈರಸ್ಸೇ ನಗ್ತಿತ್ತು ಮುಟ್ಟಾಳ್ರನ್ನ ನೋಡಿ ಈ ವೈರಸ್ ಇದೆಯಲ್ಲ ಸರ್ ನಿಮ್ಗೆಲ್ರಿಗೂ ಗೊತ್ತಿರಲಿ ಮನುಷ್ಯನಿಗಿಂತಲೂ ಮೊದಲೇ ಭೂಮಿಯಲ್ಲಿ ಮೇಲೆ ಬಂದಿರತಕ್ಕಂಥ ಸಿಂಗಲ್ ಲಿವಿಂಗ್ ಪಾರ್ಟಿಕಲ್ ಅಂತೀವಿ ನಾವು ಒಂದು ಬ್ಯಾಕ್ಟೀರಿಯಾ ನಿಮ್ಮ ಟೈಫಾಯ್ಡ್ ಜ್ವರ ತರುತ್ತಲ್ಲ ಅದು ಬ್ಯಾಕ್ಟೀರಿಯಾ ತನ್ನದೇ ಆದ ಸೆಲ್ ಇರುತ್ತೆ ಅದಕ್ಕೆ ಇಂಡಿಪೆಂಡೆಂಟ್ ಆಗಿ ಬದುಕುತ್ತೆ ನಮ್ಮ ದೇಹದಲ್ಲಿ ಹಂಡ್ರೆಡ್ ಟ್ರಿಲಿಯನ್ ಸೆಲ್ಸ್ ಇದ್ದಾವೆ ಇಂಥ ಹಂಡ್ರೆಡ್ ಟ್ರಿಲಿಯನ್ ಸೆಲ್ಸ್ ದೇಹದೊಳಕ್ಕೆ ಒಂದು ವೈರಸ್ಸು ತನ್ನದೇ ಆದ ಸ್ವಂತ ಸೆಲ್ ಇಲ್ಲ ಅದಕ್ಕೆ ವೈರಸ್ಸು ಭೂಮಿಯ ಮೇಲೆ ಬದುಕಲಿಕ್ಕೆ ಸಾಧ್ಯವಿಲ್ಲ ಇಲ್ಲದ್ರೆ ಕೋಳಿ ಒಳಗೆ ಹೋಗ್ಬೇಕು ಕೋಳಿ ಜ್ವರ ಬರ್ಡ್ ಫ್ಲೂ ಇಲ್ಲದ್ರೆ ಅಂದಿಗೆ ಹೋಗಬೇಕು ಸ್ವೈನ್ ಫ್ಲೂ ಇಲ್ಲದ್ರೆ ನಮ್ಮೊಳಕ್ಕೆ ಬರಬೇಕು ಈ ವೈರಸ್ಸು ಬದುಕಲಿಕ್ಕೆ ಸಾಧ್ಯವಿಲ್ಲ ಯಾಕಂದರೆ ಅದಕ್ಕೆ ಇರೋದು ಬರೀ ಆರ್ ಎನ್ ಎ ನನ್ನ ದೇಹದಲ್ಲಿರುವ ಡಿ ಎನ್ ಎನ್ನು ಉಪಯೋಗಿಸ್ಕೊಂಡು ಕಾಯಿಲೆ ತರುತ್ತೆ ಅಷ್ಟೇ ಪಾಪ ದೇವರು ಅದಕ್ಕೂ ವರ ಕೊಟ್ಟಿದ್ದಾನೆ ನೀನು ಬದುಕು ನಿನ್ನ ಸಂತೋನೋತ್ಪಾದನೆಯನ್ನು ಮಾಡು ನಿಮಗೆಲ್ಲ ಕೇಳ್ತೇವ್ರಿ ಇವಾಗ ಜೆ ಎನ್ ಡಾಟ್ ಒನ್ ಬಂದಲ್ಲ ಹೆಂಗ್ ಬಂತು ಗೊತ್ತಾ ಅದು ಎಂಥ ವೈಸ್ ವೈರಸ್ ಅಂದರೆ ಬಡ್ಡಿ ಮಕ್ಕಳು ಮನುಷ್ಯರು ನನ್ನನ್ನು ಕೊಲ್ಲಿಕ್ಕೆ ವ್ಯಾಕ್ಸಿನ್ ಕಂಡು ಹಿಡಿತಾರಲ್ಲ ಕಂಡಿಡೀಲಿ ನೋಡೋಣ ನಾನು ಹಂಗೆ ಚೇಂಜ್ ಆಗ್ಬಿಡ್ತೀನಿ ಬದಲಾಗ್ಬಿಡ್ತು ಮ್ಯೂಟೇಷನ್ ಈಸ್ ದ ಸ್ಮಾರ್ಟ್ನೆಸ್ ಆಫ್ ಎ ವೈರಸ್ ಕ್ಯಾನ್ ಯು ಬಿಲೀವ್ ಇಟ್ ವೈರಸ್ಗೆ ಎಂಥ ಇಂಟೆಲಿಜೆನ್ಸ್ ಅದಕ್ಕೆ ಚೇತನ್ ರಾವ್ ಹೇಳ್ತಿದ್ರು ಸಾವಿರದ ಐನೂರು ಗ್ರಾಮ್ ಬ್ರೈನು ನಮ್ಮದು ಅದಕ್ಕೆ ಇನ್ನೆಷ್ಟು ಶಕ್ತಿ ಇರಬೇಕು ಅದನ್ನು ಉಪಯೋಗಿಸ್ಕೊಳ್ಳಿ ಅಂತಲೇ ಹೇಳ್ತಿದ್ದಿದ್ದು ಅವಲ್ಲೇ ವಾಪಸ್ ಬರ್ತೀನಿ ಶಣೈ ಅವ್ರಿಗೆ ಮಧ್ಯ ಮಧ್ಯೆ ನಾನು ಯೂಜ್ವಲಿ ಭಾಷಣ ಮಾಡೋಗೆ ಅರ್ಕತೆ ಇದ್ದಂಗೆ ಮಧ್ಯ ಮಧ್ಯೆ ಉಪಕಥೆಗಳು ಹೇಳ್ತಾ ಇರ್ತೀನಿ ನನಗದೊಂದು ಖುಷಿ ಇವ್ರು ನಿಲ್ಸೋವರೆಗೂ ಮಾತಾಡ್ತಾನೆ ಇರ್ತೀನಿ ನೋಡಿ ಶಣ ಹೇಳಿದರು ನಾವೆಲ್ಲ ಹೇಳ್ದು ಆಮೇಲೆ ಮಕ್ಕಳ ನೀವೆಲ್ಲ ಮುಂದೆ ಹಳ್ಳಿಗಳಿಗೆ ಹೋಗಿ ಇಂಥ ಜನಸಾಮಾನ್ಯರಿಗೆ ಟ್ರೀಟ್ಮೆಂಟ್ ಕೊಡೋವಂಥ ಡಾಕ್ಟ್ರ್ ಆಗ್ತೀರಿ ನಾನು ಹೇಳೋ ಮಾತನ್ನು ನೆನಪಿಡಿ ಅಂದರು ಏನು ಹೇಳ್ತಾರೆ ಅಂತ ನೋಡಿದ್ರೆ ವರ್ಲ್ಡ್ಸ್ ಆರ್ ದ ಮೋಸ್ಟ್ ಪವರ್ಫುಲ್ ಮೆಡಿಸನ್ ಎವರ್ ಡಿಸ್ಕವರ್ಡ್ ಅನ್ ಅರ್ತ್ ನೀನು ಆಡುವ ಮಾತು ನೀನು ಕೇಳಿಸ್ಕೊಳ್ಳುವ ರೀತಿ ನೀನು ಪೇಶೆಂಟಿಗೆ ಬೆಂತಟ್ಟ ರೀತಿ ಇದೆಯಲ್ಲ ಮಗ ದಟ್ ಈಸ್ ದ ಬೆಸ್ಟ್ ಮೆಡಿಸನ್ ಎವರ್ ಡಿಸ್ಕವರ್ಡ್ ಅನ್ ಅರ್ತ್ ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತೀನಿ ಇವತ್ತು ಕೂಡ ನಾನೊಬ್ಬ ಟೀಚರಾಗಿ ಮೆಡಿಕಲ್ ಕಾಲೇಜ್ನಲ್ಲಿ ನಾನು ಸ್ಟೂಡೆಂಟ್ಸ್ ಕೇಳ್ತೀನಿ ಇದಕ್ಕೆ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ಎಕ್ಸಾಂಪಲ್ಸ್ ಕೊಟ್ಟಾಗ ಯಾವಾಗಲೂ ಕೂಡ ನಿಮ್ಮ ತಲೆಗೆ ಚೆನ್ನಾಗಿ ಹೋಗುತ್ತೆ ನನ್ನ ಹತ್ರ ಒಂದು ಅಜ್ಜಿ ಬರ್ತಾಳೆ ಮೊಮ್ಮಗ ಕೈನ ಹಿಡ್ಕೊಂಡಿದ್ದಾನೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ನಾನು ನಾ ಅಜ್ಜಿ ಬಂದಾಗೆ ನಾನು ಕೇಳ್ತ ಡಾಕ್ಟ್ರೇ ಇವ್ನು ನನ್ನ ಮೊಮ್ಮಗ ಡಾಕ್ಟ್ರೇ ಒಂದು ವಾರದಿಂದ ಜ್ವರ ಐತೆ ಮೂರು ಜನ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ ಯಾ ನನ್ನ ಮಗನು ಎಂಥ ಜ್ವರ ಅಂತೇಳಿಲ್ಲ ನೀನು ಒಳ್ಳೆ ಡಾಕ್ಟರ್ ಇದೆಯಾ ಇದು ಎಂಥ ಜ್ವರ ಅಂತ ಕಂಡು ನನಗೆ ಮಗನಿಗೆ ಇಂಜೆಕ್ಷನ್ ಹಾಕು ಕುಂಡಿಗೆ ಅಂತ ಹೇಳ್ತಾಳೆ ಅಜ್ಜಿ ನಾನು ಹೌದಲ್ಲ ನಾನು ಅಜ್ಜಿ ಕೇಳಿದೆ ಅಲ್ಲ ಕಡೆ ಅಜ್ಜಿ ನಾನು ಸರ್ಜನ್ ಕಣಮ್ಮ ಜ್ವರ ನೋಡ್ರಿ ಡಾಕ್ಟ್ರಲ್ಲ ಅದು ಎಮ್ ಬಿ ಬಿ ಎಸ್ ಮಾಡಿ ಏ ಯಾವ ಡಾಕ್ಟ್ರು ನೀನು ಇವರಪ್ಪನಿಗೆ ನೀನೇ ಅಲ್ವ ಮಳೆ ಕಿತ್ತಿದ್ದು ಅನ್ಲು ಈ ಹುಡುಗನ ಅಪ್ಪ ರಾಜಣ್ಣ ಅಂತ ಮಳೆ ಕೀಳೋನಿಗಿಂತ ಸಣ್ಣ ಜ್ವರ ನೋಡೋಕ್ಕಾಗಲ್ಲ ಹೌದಲ್ವಾ ನಾನು ಎಮ್ ಬಿ ಬಿ ಎಸ್ ಮಾಡಿ ಎಮ್ ಎಸ್ ಮಾಡಿರೋದು ಕುಂಡ್ರೆ ಅಜ್ಜಿ ಕುಂಡಿಸ್ದೆ ನೋಡಿ ಜನಗಳಿಗೆ ಯಾವ ರೀತಿ ಅರಿವು ಮೂಡಿಸಿದ್ರೆ ಖುಷಿ ಆಗ್ತಾರೆ ನಾನು ಯೋಚನೆ ಮಾಡಿದೆ ಅಜ್ಜಿ ಹತ್ರ ಒಂದು ರಿಪೋರ್ಟ್ ಇಲ್ಲ ವೈಡಲ್ ಪಾಸಿಟಿವ್ ಇದ್ರೆ ಟೈಫಾಯ್ಡು ಮಲೇರಿಯಾ ಸ್ಲೈಡ್ ಇದ್ದರೆ ಮಲೇರಿಯಾ ಏನೂ ಇಲ್ಲ ಅಂದರೆ ವೈರಲ್ ಜ್ವರ ನನಗೆ ಚೆನ್ನಾಗಿ ಅರಿವಾಯಿತು ಮೆಲ್ಲ ನಾಡಿ ಮೇಲೆ ಕೈ ಇಟ್ಟೆ ಅಜ್ಜಿ ಮಖ ನೋಡಿದೆ ಅಜ್ಜಿ ಇದು ವೈರಲ್ ಜ್ವರ ಕಣ ಅಜ್ಜಿ ಎಂದೆ ಅಜ್ಜಿ ಖುಷಿ ಆಗೋಯಿತು ನೀನೇ ಬೆಸ್ಟ್ ಡಾಕ್ಟ್ರ್ ನನಗೆ ಆಶ್ಚರ್ಯ ಅಜ್ಜಿ ಹೆಂಗೆ ನನಗೆ ಸರ್ಟಿಫಿಕೇಟ್ ಕೊಟ್ಲು ಅಂತ ನೀವು ನಂಬಿ ಅವಳೇ ಹೇಳಿಲ್ಲ ಡಾಕ್ಟ್ರೇ ಇವ್ನ ಇದನ್ನ ತುಂಟು ನನ್ನ ಮಗ ಮಕ್ಕಳೆಲ್ಲ ತುಂಟ್ರಿ ಇರ್ತೀರಿ ದಯವಿಟ್ಟು ತಿಳ್ಕೊಳ್ಳಿ ತಂದೆ ತಾಯಿಗಳಿಗೆ ನಾನು ಭಾಳ ಶಾಲೆಗಳಲ್ಲಿ ಒಂದು ಮಾತು ಹೇಳ್ತೀನಿ ನಿಮ್ಮ ಮಕ್ಕಳನ್ನು ಅವಮಾನ ಮಾಡಬೇಡಿ ನೆವರ್ ಇನ್ಸಲ್ಟ್ ಯುವರ್ ಚೈಲ್ಡ್ ತೊಂಬತ್ತೈದು ಪರ್ಸೆಂಟ್ ಅವನಿಗೆ ಬೇಕಾದ್ರೆ ಸರ್ಟಿಫಿಕೇಟ್ ಕೊಡಿ ಪ್ರೈಸ್ ಕೊಡಿ ಅರವತ್ನಾಲ್ಕು ಅವನಿಗೆ ಏನಾದರೂ ಬೇರೆ ಮಕ್ಕಳ ಕಾಲ್ ಕೆಳಗಡೆ ತೂರಿಸಿದ್ರೆ ಅವನು ನಲ್ವತ್ತೈದು ಹೊಲ್ಟೈತಾನೆ ಅದೇ ಅವ್ನು ಬೆಂದ್ ತಟ್ಬಿಟ್ಟಿಲ್ಲ ಮಗನೇ ನಿನಗೊಂದು ಸೈಕಲ್ ಕೊಡಿಸ್ತೀನಿ ಅಂದರೆ ಅವ್ನು ಎಂಬತ್ತೈದಕ್ಕೆ ಹೋಗ್ತಾನೆ ಇದು ಭಾಳ ಕಾಮನ್ನಾಗಿ ಮಾಡ್ತಾರೆ ತಂದೆ ತಾಯಿಗಳು ಬೇರೆಯವ್ರ ಮಕ್ಕಳ ಜೊತೆ ತಮ್ಮ ಮಕ್ಕಳನ್ನ ಕಂಪೇರ್ ಮಾಡಿ ಅವ್ನ ಕಾಲ್ ಕಳಗಡೆ ತೋರಿಸ್ಬೇಕು ಅಂತೀನಿ ಪ್ಲೀಸ್ ನೆವರ್ ಇನ್ಸಲ್ಟ್ ಎ ಚೈಲ್ಡ್ ನಾನು ವಾಪಸ್ ಬರ್ತೀನಿ ಈ ನಾ ಹೇಳಿದ್ನಲ್ಲ ಜಂಪ್ ಅಡಿತ ಮರ್ತೋಗ ಅಜ್ಜಿ ಹೇಳಿದ್ದು ಮಾತು ಎಷ್ಟು ಚೆನ್ನಾಗಿ ಹೇಳಿದ್ಲು ಅಂದರೆ ಇವರಪ್ಪ ಡಾಕ್ಟ್ರೇ ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ರ್ ಇದ್ದಾನೆ ಮನೆ ತುಂಬ ವೈರ್ ತಂದು ಚೆಲ್ಬಿಟ್ಟವನೇ ಈ ತುಂಟ ಯಾವಾಗಲೂ ವೈರ್ನಾಗೆ ಆಟ ಆಡ್ತಿರ್ತಾನೆ ಅದಕ್ಕೆ ವೈರಲ್ಲಿ ಜ್ವರ ಬಂದೈತೆ ಅಂತ ಏನು ಖುಷಿ ಆಗ್ಬಿಟ್ರಿ ಅಜ್ಜಿ ನೋಡಿ ಅಜ್ಜಿ ಪ್ರಕಾರ ವೈರಲ್ ಡೋರ ಅಂದರೆ ವೈರಿಂದ ಬಂದಿರೋದು ನಮ್ಮ ಪ್ರಕಾರ ವಿಜ್ಞಾನ ಇಟ್ಸ್ ಎ ವೈರಲ್ ಫೀವರ್ ದಯವಿಟ್ಟು ನಿಮ್ಮ ನೆಗಡಿ ಕೆಮ್ಮು ಇದೆಯಲ್ಲ ಇಟ್ಸ್ ಎ ಕಾಮನ್ ಕೋಲ್ಡ್ ಅದಕ್ಕೆ ಇದ್ರನ್ನ ಕಾಮನ್ ಅನ್ನೋದು ಇಟ್ಸ್ ಎ ಫ್ಲೂ ಕೋಲ್ಡ್ ಇಟ್ಸ್ ಅನ್ ಇನ್ಫ್ಲೂಯೆನ್ಸಾ ಕೋಲ್ಡ್ ನಾವು ತಮಾಷೆಗೆ ಹೇಳಿವೇವಿ ನಮ್ಮ ಹತ್ರ ಬಂದರೆ ಕುಂಡಿಗೆ ಇಂಜೆಕ್ಷನ್ ಹಾಕಿ ಒಂದು ವಾರಕ್ಕೆ ವಾಸಿ ಆಗುತ್ತೆ ಮನೆಗೆ ಇದ್ಕೊಂಡು ಅಜ್ಜಿ ಕಷಾಯ ಕುಡಿದ್ರೆ ಏಳು ದಿನಕ್ಕೆ ವಾಸಿ ಆಗುತ್ತೆ ಕೋವಿಡ್ ಕಾಯಿಲೆನೂ ಅಷ್ಟೇ ಅನ್ಫಾರ್ಚುನೇಟ್ಲಿ ಯಾವ ಮಟ್ಟಕ್ಕೆ ನಿಮ್ಮನ್ನು ನಮ್ಮನ್ನು ಎದುರಿಸ್ಬಿಟ್ರು ಅಂದರೆ ವೈದ್ಯರ ಮಾತಿಗೆ ಬೆಲೆ ಇಲ್ದಂಗೆ ಮಾಡಿ ಅನೇಕ ಮಂತ್ರಿಗಳು ಬೇಕಾದಷ್ಟು ವೆಂಟಿಲೇಟರ್ ತೊಗೊಂಡು ಇವತ್ತು ಮೂಲೆಗೆ ಬಿಸಾಕಿ ಕೋಟ್ಯಾಂತ ರೂಪಾಯಿ ಮಾಡಿಕೊಂಡು ಎಲೆಕ್ಷನ್ ಹೋಗು ಸೋತರು ಕೆಲವರು ಇವೆಲ್ಲ ಸತ್ಯ ಸೊ ಹೀಗೆ ಮುಂದುವರೆತಾ ಇನ್ನೊಂದೆರಡು ವೈಜ್ಞಾನಿಕ ವಿಚಾರಗಳನ್ನು ನೀವು ಬಾಟಮ್ ಪ್ರಾಬ್ಲಮ್ಮು ಯಾಕೆ ಬರುತ್ತೆ ಅಂದರೆ ತುಂಬ ಜನಕ್ಕೊಂದು ಕನ್ಫ್ಯೂಷನ್ನು ಎಕ್ಸೆಸ್ ಆಫ್ ಈ ಟು ಡಾಕ್ಟ್ರೇ ದಿನ ಕೊಳಿ ತಿಂತಾನೆ ನಮ್ಮ ಅಪ್ಪ ಅದರಿಂದ ಮಳೆ ಬಂದಿದೆ ನಮ್ಮೂರಿನಿಂದ ಒಬ್ಬ ಹುಡುಗ ಬಂದಿದ್ದ ಅಣೆಯ ಆಫ್ ಹೀಟ್ ಹಾಕ್ಬಿಟ್ಟು ಚಲ್ ಅಂತ ಬ್ಲಡ್ ಬರುತ್ತೆ ಅಂದ ನಾನು ಅಲ್ಲಿ ತಮ್ಮ ನಾನು ನಿಮ್ಮೂರೇ ಮಲಕೋ ಅಲ್ಲಿ ಅಂದೆ ಸರ್ ನಾವು ಸರ್ಜನ್ಸ್ ಇದೀವಲ್ಲ ಎಂಥ ಸೈಂಟಿಫಿಕ್ ಪೀಪಲ್ಸ್ ಅಂದರೆ ನಿಮ್ಮನ್ನು ಕರೆಕ್ಟಾಗಿ ನೋಡೋವಂಥ ವೈದ್ಯರು ನಾವು ಬುಲ್ಡೆ ಹೊಡೆದು ನಿಮಗೆ ಮೆಡಿಸನ್ ಕೊಡೋಲ್ಲ ನಾನು ಅವನಿಗೆ ಹೇಳಲಿ ತಮ್ಮ ನಿನ್ನ ಕುಂಡಿ ಏನು ಗದ್ದೆ ಬೈಲು ಅಂದ್ಕೊಂಬಿಟ್ಟಿದ್ಯಾ ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರ್ಕು ಬಂದ್ಬಿಟ್ಟು ಚಲ್ ಅಂತ ರಕ್ತ ಬರಲಿಕ್ಕೆ ಲೇ ಇದು ಮಳೆ ಕಾಯಿಲೆ ಅಂತ ಕಂಡು ಹಿಡಿದವರು ಸರ್ ನೀವು ಅನೇಕ ವಿಚಾರಗಳಲ್ಲಿ ಅದರೊಳಗಾಗಿ ನಮ್ಮ ದೇಶದಲ್ಲಿ ನಿಮ್ಮ ಆರೋಗ್ಯ ಕೆಟ್ಟಾಗ ನೀವು ಆಶ್ಚರ್ಯ ಆಗ್ಬೋದು ವೈದ್ಯರು ಏನು ಪ್ರೇಯರ್ ಮಾಡ್ತಾರೆ ಅಂತ ನಮ್ಮ ಐ ಎಮ್ ಎ ಪ್ರೇಯರ್ ದಿನ ನಮ್ಮ ಪ್ರೇಯರ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದರೆ ಯಾರಿಗೂ ಕಾಯಿಲೆ ಬರೋದಿರಲಿ ನೋವು ಸಂಕಟಗಳು ಬರೋದಿರಲಿ ಯಾರೋ ಒಬ್ಬ ಕೇಳ್ದ ಕಾಯಿಲೆ ಬಂದ್ರೆ ನಿಮ್ಗೆ ಪಂಗು ಅಂತ ನಾವು ಪ್ರೇಯರ್ ಮಾಡಿದ ಮೇಲೂ ಕೂಡ ನಿಮಗೆ ಕಾಯಿಲೆ ಬಂದ್ರೆ ಆ ಕಾಯಿಲೆಯನ್ನು ವಾಸಿ ಮಾಡುವಂತ ವಿದ್ಯೆಯನ್ನು ನನಗೆ ದೇವರು ಕೊಟ್ಟಿದ್ದಾರೆ ಆದ್ರಿಂದ ನಿಮಗೆ ವಾಸಿ ಮಾಡ್ತೀವಿ ಅಂತ ಹೇಳ್ದು ಇಷ್ಟು ಮಾತಿಗೆ ಯಾಕೆ ಇಷ್ಟು ಗೌರವ ಬೆಲೆ ಅಂದ್ರೆ ಒಂದು ಅವರ್ ಮಂತ್ರ ಮುಗ್ಗರಾಗಿ ಹಿರಿಯರಿಂದ ಹಿಡಿದು ಮಕ್ಕಳೆಲ್ಲ ಕೂತಿದ್ರಿ ನೀವು ಅದರಲ್ಲಿ ಎಷ್ಟೊಂದು ತತ್ವ ಎಷ್ಟೊಂದು ತಾಕತ್ತು ಇತ್ತು ಅನ್ನೋದಕ್ಕೆ ನನ್ನ ವೈದ್ಯಕೀಯ ಎಕ್ಸಾಂಪಲ್ನಲ್ಲೂ ನಿಮಗೆ ತಿಳಿಸ್ದೆ ನಾನು ಅಲ್ಟಿಮೇಟ್ಲಿ ಸಮಯ ಅಭಾವ ಇರೋದ್ರಿಂದ ದಯವಿಟ್ಟು ಆರೋಗ್ಯದ ವಿಚಾರದಲ್ಲಿ ಭಯದಿಂದ ಸತ್ತೋದ್ರು ಅಂತ ಹೇಳಿದ್ರೆ ಇದು ಸತ್ಯ ನಾನು ಕಣ್ಣ ನೋಡಿದ್ದೀನಿ ಯಾವ ನೀವು ನಿಮ್ಮ ಆಕ್ಸಿಜನ್ ಸ್ಯಾಚುರೇಟರ್ನ ಮಾನಿಟ್ರನ್ನ ಹಾಕ್ಕೊಂಡ್ರಲ್ಲ ತೊಂಬತ್ತೆರಡಕ್ಕೆ ಬಂದರೆ ಜನರಿಗೆ ಭಯ ಆಕ್ಸಿಜನ್ ಸಿಗದಿದ್ರೆ ಸತ್ತೋಗ್ಬಿಡ್ತೀನೇನೋ ಅಂತ ಸಾವು ಯಾವಾಗಲೂ ಕೂಡ ಭಾಳ ಹತ್ತಿರದಿಂದ ನೋಡುವಂಥವ್ರು ನಾವು ನಿಮಗೆ ಭಯದಿಂದ ಸಾವಾಗುತ್ತೆ ಅನ್ನೋದು ಅಕ್ಷರ ಸಹ ಸತ್ಯ ಒಂದು ಗುಡ್ ನ್ಯೂಸ್ ಬಂದರೆ ಸತ್ತೋಗೋರು ಇದ್ದಾರೆ ಬ್ಯಾಡ್ ನ್ಯೂಸ್ ಬಂದವರು ಸತ್ತೋರಿದ್ದಾರೆ ಭಯದಿಂದ ಬಂದು ಸತ್ತೋಗೋರಿದ್ದಾರೆ ನಾನು ಕೊರೆ ಜನ ಧೈರ್ಯ ಹೇಳಬೇಕಾದ್ರೆ ನೋಡಮ್ಮ ತಾಯಿ ಆಕಾಶ ಅಂತೂ ಕಳಚು ಬೀಳಲ್ಲ ಕಣಮ್ಮ ಅಪ್ರೂಪಕ್ಕೆ ಕಳಿಸ್ ಬಿದ್ದೋಯ್ತು ಅನ್ಕೋ ಸಿದ್ದರಾಮಯ್ಯನ ತಲೆ ಮೇಲೆ ಬೀಳುತ್ತೆ ಕಣಮ್ಮ ನಿನ್ನೊಬ್ಬಳ ತಲೆ ಮೇಲೆ ಮನುಷ್ಯರು ಆರೋಗ್ಯದ ದೃಷ್ಟಿಯಲ್ಲಿ ಮಾತ್ರ ದಯವಿಟ್ಟು ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿ ಚೇತನ್ ರಾಮ್ ಹೇಳ್ದಂಗೆ ನಿಮ್ಮ ಜೀವನ ನಿಮ್ಮ ಕೈನಲ್ಲಿ ಹೆಂಗಿದೆಯೋ ನಾನೊಬ್ಬ ವೈದ್ಯನಾಗಿ ನಿಮಗೆ ಇದು ಬಹಳ ಇಂಪಾರ್ಟೆಂಟ್ ಸಂದೇಶ ನಿಮ್ಮ ಕಾಯಿಲೆ ಅದನ್ನು ಪ್ರಿವೆಂಟಿವ್ ಹೆಂಗ್ ಮಾಡೋದು ಅಂತ ಪ್ರಿವೆನ್ಷನ್ ಈಸ್ ಬೆಟರ್ ದ್ಯಾನ್ ಕ್ಯೂರ್ ಆದ್ದರಿಂದ ಎಸ್ ಸರ್ ಅರ್ಥ ಆಯಿತು ಯಾವತ್ತು ಸಮಯಕ್ಕೆ ಬೆಲೆ ಕೊಡಬೇಕು ಇನ್ನು ಅನೇಕ ವಿಚಾರಗಳನ್ನ ಹೇಳೋದಿತ್ತು ಬಟ್ ಎಲ್ಲೋ ಕೊನೆಯದಾಗಿ ಈ ಮೇಳದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯ ಇಬ್ಬರು ಹೋಗಿದ್ದಾರೆ ಆಲ್ರೆಡಿ ರಾಜಪ್ಪ ದಳಬಾಯಿ ಚೇತನ್ ರಾಮ್ರವರು ರಾಜ್ ಮೌರ್ಯ ಅವರು ಸೊ ನನ್ನ ಜೊತೆಯಲ್ಲಿ ಕುಳಿತಿರ್ತಕ್ಕಂಥ ರವಿ ಆರಾಧ್ಯ ಕೆ ಜಿ ರಾವ್ ಶಿವರಂಜನ್ ಸತ್ಯಂಪೇಟೆ ಹಂಪಿಗೆರೆ ರಾಜೇಂದ್ರ ನನಗೆ ಅನ್ನ ಭಾಳ ಸೊಗಸಾಗಿ ಸ್ವಾಗತ ಮಾಡಿದಂಥ ನಾಗರಾಜ್ ಹ ಸಂಗಮ್ ಅವರು ಸುಧಾಕರ್ವರು ಒಳಗಪ್ಪ ಆದಿಮನಿ ಅಂದ ನಿರ್ವಹಣೆ ಮಾಡಿದಂಥ ಎಲ್ರಿಗೂ ಹೊಂದಿಸಿ ನನಗೆ ಸಿಕ್ಕ ಅವಕಾಶವನ್ನ ನಿಮಗೆ ಬೋರ್ ಮಾಡಿದಿರ ಮಾತಾಡಿದ್ದೀನಿ ಅಂದ್ಕೊಂಡು ನಿಮ್ಮೆಲ್ಲರಿಗೂ ಹೊಂದಿಸ್ತೀನಿ ನಮಸ್ಕಾರ ಥ್ಯಾಂಕ್ ಯು ಚಪ್ಪಾಳೆ ಯಾಕೆ ಬಿಡಿಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾರಣ ಹೇಳ್ತೀನಿ ಸರ್ ಸರ್ ಜಂಪ್ ಮಾಡಿದ್ಬಿಟ್ಟು ಯಾವಲ್ಲ ಎಲ್ಲೆಲ್ಲೋ ಈ ಹಗಲು ಕಚ್ಚುವ ಪ್ರೆಗ್ನೆಂಟ್ ಫೀಮೇಲ್ ಮಸ್ಕಿಟೊ ಅದು ಹಗಲೇ ಕಚ್ಚುತ್ತೆ ಸರ್ ಅದು ಮಣಕಾಲ ಕೆಳಗಡೆ ಕಚ್ಚುತ್ತೆ ನಿಮ್ಗೆ ಆಶ್ಚರ್ಯ ಆಗ್ಬೋದು ಯಾಕೆ ಪ್ರ ಪ್ರೆಗ್ನೆಂಟ್ ಫೀಮೇಲ್ ಮಾತ್ರ ಕಚ್ಚುತ್ತೆ ಅಂತ ನಮ್ಮ ಹೆಣ್ಮಕ್ಳೆಲ್ಲ ಹೊಟ್ಟಳ ಪಾಪ ಇದ್ದಾಗೆ ಸೀಮಂತ ಮಾಡಿಸ್ಕೋತಾರೆ ಅದೇ ಥರ ಸೊಳ್ಳೆಗೆ ತನ್ನ ಹೊಟ್ಟೆಯಲ್ಲಿ ಮರಿ ಇದ್ದಾಗ ಅಂದರೆ ಮೊಟ್ಟೆ ಇದ್ದಾಗ ಆಸೆ ಬರುತ್ತಂತೆ ಅದಕ್ಕೆ ನನ್ನ ಮಗು ಬರೀ ಪುಳ್ಚಾರ ತಿಂದ್ಕೊಂಡಿದ್ರೆ ಚೆನ್ನಾಗಿ ಬೆಳೆಯಲ್ಲ ಒಂಚೂರು ರಕ್ತ ಇಕ್ತಾ ಇದ್ರೆ ಬೆಳೀತಾವೆ ಅನ್ನೋ ಆಸೆ ಬಂದು ಕಚ್ಚುತ್ತಂತೆ ಸೊ ನೀವು ಮಸ್ಕಿಟೊ ನೆಟ್ಟಂತೂ ಹಾಕೊಳಕ್ಕಾಗಲ್ಲ ಮಧ್ಯೆ ಮಧ್ಯೆ ಚಪಳೆ ಹೊಡೆದ್ರೆ ಮಸ್ಕಿಟೋ ಓಡೋಗ್ಬಿಡುತ್ತೆ ಹಂಗಾಗಿ ನಿಮಗೆ ಡೆಂಗ್ಯೂ ಬರೋಲ್ಲ ಸರ್ ಪ್ರಿವೆನ್ಷನ್ ಇಸ್ ಬೆಟರ್ ದ್ಯಾನ್ ಕ್ಯೂರ್